ನನ್ನನ್ನ ಯಾರಿಂದಲೂ ಅಲ್ಲಾಡಿಸಲು ಆಗಲ್ಲ, ಜನರ ಆಶೀರ್ವಾದ ಇರುವವರೆಗೂ ಕೆಲಸವನ್ನ ಮಾಡ್ತೇನೆ, ಬಡವರಿಗೆ ಇನ್ನಷ್ಟು ಸೌಲಭ್ಯಗಳನ್ನ ನೀಡ್ತೇನೆ. ಸಿಎಂ ಬದಲಾವಣೆಯ ಚರ್ಚೆಯ ಹೊತ್ತಲ್ಲೇ ಗುಡುಗಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ನಿಮ್ಮ ಆಶೀರ್ವಾದ ಇದ್ರೆ ಯಾರು ಕೂಡ ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ. ಬಡವರಿಗಾಗಿ ಗ್ಯಾರಂಟಿ ಯೋಜನೆಯನ್ನ ತಂದಿದ್ದೇನೆ, ನಮ್ಮ ಸರ್ಕಾರ ಇರುವವರೆಗೂ ಗ್ಯಾರಂಟಿಗಳು ಇರಲಿದೆ. ಬಡವರ ಪರವಾಗಿ ಕೆಲಸವನ್ನ ಮಾಡಿದ್ರೆ ಬಿಜೆಪಿ ವಿಲ ವಿಲ ಎನ್ನುತ್ತಿದೆ. ಬಿಜೆಪಿ ನನ್ನ ವಿರುದ್ಧವಾಗಿ ಎಷ್ಟೇ ಷಡ್ಯಂತ್ರವನ್ನ ಮಾಡಿದ್ರೂ ಕೂಡ ಹೆದರೋದಿಲ್ಲ. ಚರಕ ಆಸ್ಪತ್ರೆ ಕಾರ್ಯಕ್ರಮದಲ್ಲಿ ಸಿಎಂ ಅಬ್ಬರದ ಭಾಷಣವನ್ನ ಮಾಡಿದ್ದಾರೆ.
ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಿದ್ದರಾಮಯ್ಯನ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಮ್ಮ ಆಶೀರ್ವಾದ ಇರ್ತದೆ ಅಲ್ವಾ? ಸುಮಾರು ಐವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಖರ್ಚು ಮಾಡ್ತಾ ಇರ್ತಕ್ಕಂಥ ವರ್ಷಕ್ಕೆ ಹಿಂದಿನ ಸರ್ಕಾರ ಮಾಡ್ತಾ ಆ? ಅದಕ್ಕೆ ಸಿದ್ದರಾಮಯ್ಯ ಹೆಂಗಾರ ಮಾಡಿ ತೆಗಿಬೇಕು. ಅದು ನಾನು ಹೇಳಿದೆ, ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಿದ್ದರಾಮಯ್ಯನ ಅಲ್ಲಾಡಿಸ್ಲಿಕ್ಕೆ ಅಲ್ವಾ? ನಿಮ್ಮ ಆಶೀರ್ವಾದ. ನಾವು ಏನೇ ಮಾಡಿದ್ರು ಕೂಡ, ಏನೇ ಎಷ್ಟೇ ತೊಂದರೆಗಳು ಬಂದ್ರು ಕೂಡ ಬಡವರ ಪರವಾಗಿ ಕೆಲಸ ಇಲ್ಲ, ಬಡವರು ಮಾಡೇ ಮಾಡ್ತೀವಿ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇಷ್ಟಿನ ಹೇಳಿ ರಿಜ್ವಾನ್ ಅರ್ಷದ್ ಅವರು ಇದ್ದಾರಲ್ಲ, ಅವರು ಪರವಾಗಿರ್ತಕ್ಕಂಥ ವ್ಯಕ್ತಿ, ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥ ವ್ಯಕ್ತಿ.